ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ಇಂದಿನ ವಿಷಯಾನುಕ್ರಮಣೆ ನೋಡುವುದಾದರೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂತಹ ಹೊಲತಿಯರ ಪ್ರಸಂಗ. ಈ ಪ್ರಸಂಗದ ಕುರಿತು ನಾವು ತಿಳಿಯುವಂಥದ್ದು. ಮೊದಲನೆಯದಾಗಿ ನೋಡುವುದಾದರೆ, ಈ ರಾಘವಾಂಕನು ತನ್ನ ಈ ಹರಿಶ್ಚಂದ್ರ ಕಾವ್ಯ ಎನ್ನುವಂಥದ್ದನ್ನು ಮೊದಲನೆಯದಾಗಿ ರಚನೆ ಮಾಡಿದಂತಹ ಕಾವ್ಯ. ಇದನ್ನು ಷಟ್ಪದಿ ಎಂಬ ಹೊಸ ಮಾದರಿಯಲ್ಲಿ ತಾನು ರಚನೆಯನ್ನು ಮಾಡಿದ್ದಾನೆ. ಹಾಗಾದರೆ ರಾಘವಾಂಕನ ಪರಿಚಯವನ್ನು ನಾವು ನೋಡುವುದಾದರೆ, ಹನ್ನೆರಡು ಮತ್ತು ಹದಿಮೂರನೇ ಶತಮಾನದ ಕನ್ನಡ ಸಾಹಿತ್ಯ ಹೊಸ ಆಯಾಮವನ್ನು ಕಂಡುಕೊಂಡಿದ್ದು ವಚನ ಸಾಹಿತ್ಯದ ಮೂಲಕ. ಹಾಗಾಗಿ ಅದನ್ನು ಸಂಕ್ರಮಣ ಯುಗ ಅಥವಾ ಬಸವ ಯುಗ ಎಂತಲೂ ಕರೆಯಲಾಗಿದೆ. ಇದೇ ಸಂದರ್ಭದಲ್ಲಿ ಹರಿಹರ ಮತ್ತು ರಾಘವಾಂಕ ಇಬ್ಬರು ಕವಿಗಳು, ವೀರಶೈವ ಕವಿಗಳು ಇರುವಂಥದ್ದು. ಶರಣರ ಕಾವ್ಯಗಳನ್ನು ಬರೆದಂಥವರು ಇವರು ಪ್ರಮುಖರು. ಇಬ್ಬರಿಗೂ ಕೂಡ ಹಂಪೆಯ ವಿರೂಪಾಕ್ಷ ಇಷ್ಟ ದೈವ ಆಗಿತ್ತು. ರಾಘವಾಂಕನು ಹದಿಮೂರನೇ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿದ್ದಂಥ ಒಬ್ಬ ಕವಿ. ಹರಿಹರನು ಈತನ ಸೋದರ ಮಾವ. ಕನ್ನಡದ ಅತ್ಯಂತ ಸ್ವತಂತ್ರ ಮನೋಧರ್ಮದ ಪ್ರಯೋಗಶೀಲನಾದ ವೀರಶೈವ ಕವಿ ಅಂದ್ರೆ ಈ ರಾಘವಾಂಕ. ಈತನು ಹಂಪೆಯಲ್ಲಿ ಹುಟ್ಟಿ ಬೆಳೆದವನು ಆಗಿದ್ದು, ತಂದೆ ಮಹಾದೇವ ಭಟ್ಟ ಮತ್ತು ತಾಯಿ ರುದ್ರಾಣಿ. ಹರಿಹರನು ಇವನಿಗೆ ದೀಕ್ಷಾ ಗುರುವು ಹಾಗೂ ಕಾವ್ಯ ಗುರುವು ಕೂಡ ಆಗಿದ್ದಾನೆ. ಸಂಸ್ಕೃತ ಭಾಷೆಯಲ್ಲಿಯೂ ಕೂಡ ಈತ ಪರಿಣಿತಿಯನ್ನು ಹೊಂದಿದ್ದನು. ಹಾಗಾಗಿ ಈತನಿಗೆ ಉಭಯ ಕವಿ, ಕಮಲ ರವಿ ಎಂಬಂತ ಹೆಸರುಗಳಿಂದ ಕೂಡ ಕರೆಯಲಾಗಿತ್ತು. ಹರಿಶ್ಚಂದ್ರ ಕಾವ್ಯವನ್ನು ರಚಿಸಿ ಪಂಪಾಪುರದ ದೇವರಾಜನ ಸಭೆಯಲ್ಲಿ ಓದಿದ್ದರಿಂದ ಕವಿ ಶರಭ ಬೇರುಂಡ ಎಂದು ಕೂಡ ಇವನಿಗೆ ಬಿರುದನ್ನು ನೀಡಿ ಸನ್ಮಾನಿಸಲಾಗಿದೆ. ತನ್ನ ಹಿನ್ನೆಲೆಯಲ್ಲಿದ್ದ ಹರಿಹರನ ರಗಳೆಯ ರೀತಿಯನ್ನು ಅನುಸರಿಸದೆ ಮೊಟ್ಟ ಮೊದಲಿಗೆ ಷಟ್ಪದಿ ರೂಪವನ್ನು ಪಳಗಿಸಿ ಕತೆ ನಿರೂಪಣೆಗೆ ಸೊಗಸಾಗಿ ಅಳವಡಿಸಿಕೊಂಡಿದ್ದು ಈತನ ಮಹತ್ವದ ಸಾಧನೆ ಆಗಿರುವಂಥದ್ದು. ಕನ್ನಡ ಸಾಹಿತ್ಯದಲ್ಲಿ ಕವಿ ರನ್ನನನ್ನು ಹೊರತುಪಡಿಸಿದರೆ ಅಷ್ಟೇ ನಾಟ್ಯ ಪ್ರತಿಭೆಯನ್ನು ಪ್ರಕಟಿಸಿದಂಥ ಮತ್ತೊಬ್ಬ ಕವಿ ಎಂದರೆ ಅವನೇ ರಾಘವಾಂಕ. ಈತನ ಜೀವನ ಸಂಗತಿಗಳು ನಮಗೆ ತಕ್ಕ ಮಟ್ಟಿಗೆ ಚನ್ನಬಸವ ಪುರಾಣ, ಗುರುರಾಜ ಚಾರಿತ್ರ್ಯ, ಭರ ಭೈರವೇಶ್ವರ ಕಾವ್ಯ, ಕಥಾಮಣಿ ಸೂತ್ರ, ರತ್ನಾಕರದಲ್ಲಿ, ಪದ್ಮರಾಜ ಪುರಾಣದಲ್ಲಿ ಸಿಗುವಂಥದ್ದನ್ನ ನಾವು ಗಮನಿಸಬಹುದು. ಎಲ್ಲಕ್ಕೂ ಮಿಗಿಲಾಗಿ ರಾಘವಾಂಕನ ಕವಿಕಾವ್ಯ ಜೀವನವನ್ನೇ ವಸ್ತುವನ್ನಾಗಿ ಮಾಡಿಕೊಂಡು ಸಿದ್ಧ ನಂಜೇಶನ ರಾಘವಾಂಕ ಚರಿತ್ರೆಯ ಒಂದು ವಿಶೇಷ ರೀತಿಯ ಕೃತಿಯಾಗಿರುವಂಥದ್ದು ಕಾಣಬಹುದಾಗಿದೆ. ಇದರಲ್ಲಿ ರಾಘವಾಂಕ ಕವಿ ನಾಯಕನಾಗಿ ಇರುವಂಥದ್ದನ್ನು ಕೂಡ ಗಮನಿಸಬೇಕು. ಜನ ಬದುಕಬೇಕೆಂದು ಕಾವ್ಯ ಮುಖದಂ ಪೇಳ್ದನ ಅಪೇಕ್ಷೆಯಿಂದ ಎಂಬುದು ಇವನ ಕಾವ್ಯ ಉದ್ದೇಶವಾಗಿತ್ತು. ಹೀಗಾಗಿ ವಚನ ಸಾಹಿತ್ಯದ ಪ್ರೇರಣೆ ಈತನಿಗೆ ಆಗಿದೆ ಎಂದು ನಾವು ಈ ಮೂಲಕವಾಗಿ ಗಮನಿಸಬಹುದು.
ಹರಿಹರನೇ ಈತನಿಗೆ ರಾಘವಾಂಕ ಎಂದು ಹೆಸರಿಟ್ಟವನು. ಹಾಗೆಯೇ ಅಕ್ಷರ ಜ್ಞಾನವನ್ನು ಕೂಡ ಒದಗಿಸಿದಂಥವನು. ಹರಿಹರ ಇವನು ಒಬ್ಬ ಭಕ್ತ ಕವಿ. ಈತನ ನಿಲುವು ಯಾವುದೇ ರಾಜರು, ಜನಸಾಮಾನ್ಯರು, ಮನುಷ್ಯರ ಮೇಲೆ ಕಾವ್ಯವನ್ನು ರಚಿಸುವುದಿಲ್ಲ, ಕೇವಲ ಶರಣರ ಮೇಲೆ ಅವರ ಕುರಿತಾದಂತಹ ಕಾವ್ಯಗಳನ್ನು ಮಾತ್ರ ನಾನು ರಚಿಸುತ್ತೇನೆ ಎಂಬುದು ಆಗಿತ್ತು. ತನ್ನ ಶಿಷ್ಯನಾದ ರಾಘವಾಂಕನೂ ಕೂಡ ಇದೇ ನಿಲುವನ್ನು ತಾಳಿರಬಹುದು ಎಂಬುದು ಹರಿಹರನ ನಂಬಿಕೆ. ಆದರೆ ಈ ರಾಘವಾಂಕನು ಎರಡು ರೀತಿಯಲ್ಲಿ ನಮಗೆ ವಿಭಿನ್ನವಾಗಿ ಕಾಣಿಸಿಕೊಳ್ತಾನೆ. ಮೊದಲನೆಯದಾಗಿ, ತನ್ನ ಗುರು ಅನುಸರಿಸಿದಂತಹ ರಗಳೆಯನ್ನು ಬಿಟ್ಟು ಷಟ್ಪದಿ ಶೈಲಿಯಲ್ಲಿ ಕಾವ್ಯ ರಚನೆಯನ್ನು ಮಾಡಿದ್ದು. ಎರಡನೆಯದಾಗಿ ರಾಜರ ಕುರಿತು ಕಥೆಯನ್ನು ಬರೆದಿದ್ದು, ಅಂದರೆ ಹರಿಶ್ಚಂದ್ರ ಕಾವ್ಯ. ಆದರೆ ಹರಿಹರ ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಅಳಿಯನಾದಂಥವನೇ ತನ್ನ ಮಾತನ್ನು ಮೀರಿದ ಎಂದು ಹೇಳಿ ಆತನ ಮೇಲೆ ಕೋಪಗೊಳ್ಳುವಂಥದ್ದು. ಈ ಸಂದರ್ಭವನ್ನೇ ಕುರಿತು ಒಂದು ದಂತೆ ಕಥೆಯೂ ಕೂಡ ಇರುವಂಥದ್ದನ್ನು ನಾವು ಗಮನಿಸಬಹುದು. ರಾಘವಾಂಕನು ಹರಿಶ್ಚಂದ್ರ ಕಾವ್ಯವನ್ನು ರಚಿಸಿದ ಸಂದರ್ಭದಲ್ಲಿ ಈ ವಿಚಾರ ಹಂಪೆಯ ದೇವರಾಜ ಅರಸನಿಗೆ ತಿಳಿಯುತ್ತದೆ. ಆ ಒಂದು ಸಂದರ್ಭದಲ್ಲಿ ಹಂಪೆಯ ದೇವರಾಜ ಅರಸು ತನ್ನ ಆಸ್ಥಾನಕ್ಕೆ ಆಹ್ವಾನವಿತ್ತು ಆ ಹರಿಶ್ಚಂದ್ರ ಕಾವ್ಯವನ್ನು ನೀನು ತಿಳಿಸಬೇಕೆಂದು ಕೇಳಿದಾಗ ಅದನ್ನು ರಾಘವಾಂಕನು ಆಸ್ಥಾನದಲ್ಲಿ ಓದಿ ಪ್ರಸ್ತುತಪಡಿಸ್ತಾನೆ. ಹಾಗಾಗಿ ಅವರು ಆ ಕಾವ್ಯವನ್ನು ರಚಿಸಿದ ಆತನನ್ನು ಮೆಚ್ಚಿ ಕವಿ ಶರಭ ಬೇರುಂಡ ಎಂಬ ಬಿರುದನ್ನು ಕೂಡ ನೀಡಿ ಆತನನ್ನು ಚಿನ್ನದ ಪಲ್ಲಕ್ಕಿಯಲ್ಲಿ ಕೂರಿಸಿ ಇಡೀ ಹಂಪೆಯ ಸುತ್ತ ಮೆರವಣಿಗೆಯನ್ನು ಮಾಡಿ ಕಳಿಸಿಕೊಡುತ್ತಾರೆ. ಬಳಿಕ ಈ ವಿಚಾರವನ್ನು ತನ್ನ ಮಾವನಾದಂತಹ ಹರಿಹರನಿಗೆ ತಿಳಿಸಬೇಕೆಂದು ಆತನನ್ನು ಕಾಣಲು ಹೋದಾಗ ಹರಿಹರ, ನೀನು ರಾಜರ ಬಗ್ಗೆ ಬರೆದಿದ್ದೀಯ, ನನ್ನ ಶಿಷ್ಯನಾಗಲಿಕ್ಕೆ ನೀನು ಯೋಗ್ಯನಾಗಿಲ್ಲ ಎಂದು ಕೋಪಿತಗೊಂಡು ಆತನನ್ನು ಹೊಡೆಯುತ್ತಾನೆ. ಇದರಿಂದ ಆತನ ಐದು ಹಲ್ಲುಗಳು ಕೂಡ ಉದುರಿ ಹೋಗುತ್ತವೆ. ರಾಘವಾಂಕ ತನ್ನ ಮಾವ ಹರಿಹರನಿಂದ ಒದೆಯನ್ನು ತಿಂದ ನಂತರ ವಿರೂಪಾಕ್ಷನ ಸನ್ನಿಧಿಗೆ ಹೋಗಿ ಪ್ರಾರ್ಥನೆಯನ್ನು ಕೂಡ ಮಾಡುತ್ತಾನೆ. ಆ ಪ್ರಾರ್ಥನೆಯನ್ನು ಮಾಡುವ ಸಂದರ್ಭದಲ್ಲಿ ಒಂದು ಆ ಶರೀರ ವಾಣಿ ಎನ್ನುವುದು ಅವನ ಕಿವಿಗೆ ಕೇಳಿಸುತ್ತದೆ. ಅದು ಈ ರೀತಿಯಾಗಿ ಹೇಳುವಂಥದ್ದು: ನೀನು ಐದು ಶರಣರ ಮಹತ್ವದ ಕಾವ್ಯಗಳನ್ನು ಬರೆ, ಇದರಿಂದ ನಿನ್ನ ಹಲ್ಲುಗಳು ಪುನಃ ಮರಳಿ ಬರುತ್ತವೆ ಮತ್ತು ನಿನಗೆ ಗುರುವು ಕೂಡ ನಿನ್ನ ಗುರುವು ಕೂಡ ನಿನ್ನನ್ನು ಒಪ್ಪಿಕೊಳ್ಳುತ್ತಾನೆ ಎಂದು ಹೇಳಿ ಮಾಯವಾಗುತ್ತದೆ. ಇದಾದ ಬಳಿಕವಾಗಿ ರಾಘವಾಂಕನು ಮತ್ತೆ ಐದು ಕಾವ್ಯಗಳನ್ನು ಕೂಡ ರಚನೆ ಮಾಡುವಂಥದ್ದು. ಹಾಗಾದ್ರೆ ಈತನ ಮೊದಲನೇ ಕಾವ್ಯ ಹರಿಶ್ಚಂದ್ರ ಕಾವ್ಯ. ನಂತರದಲ್ಲಿ ರಚಿಸಿದಂಥ ಐದು ಕಾವ್ಯಗಳೆಂದರೆ ಸಿದ್ದರಾಮ ಪುರಾಣ, ಸೋಮನಾಥ ಚರಿತೆ, ವೀರೇಶ ಚರಿತೆ, ಶರಭ ಚರಿತೆ, ಹರಿಹರ ಮಹತ್ವ.
ಈ ಶರಭ ಚರಿತೆ ಮತ್ತು ಹರಿಹರ ಮಹತ್ವ ಈ ಕಾವ್ಯಗಳು ನಮಗೆ ಅಲಭ್ಯವಾದಂಥವು. ಮುಖ್ಯವಾಗಿ ವಾರ್ಧಕ ಷಟ್ಪದಿಗಳಲ್ಲಿ ತನ್ನ ಹೆಚ್ಚು ಕಾವ್ಯಗಳನ್ನು ರಾಘವಾಂಕನು ಚರ್ಚಿಸಿದ್ದಾನೆ. ಜೊತೆಗೆ ಉದ್ದಂಡ ಷಟ್ಪದಿ ಕೂಡ ಬಳಕೆ ಮಾಡಿದ್ದಾನೆ. ಈತನ ವೀರೇಶ ಚರಿತೆಯನ್ನು ನಾವು ನೋಡೋದಾದ್ರೆ ಸಂಪೂರ್ಣವಾಗಿ ಉದ್ದಂಡ ಷಟ್ಪದಿಯಲ್ಲೇ ರಚನೆ ಆಗಿರುವಂಥದ್ದು. ಈತನನ್ನು ಷಟ್ಪದಿಯ ಬ್ರಹ್ಮ ಎಂದು ಕೂಡ ಕರೆಯಲಾಗಿದೆ. ಇದಿಷ್ಟು ರಾಘವಾಂಕನ ಪರಿಚಯ. ಇನ್ನು ನಾವು ಹೊಲತಿಯರ ಪ್ರಸಂಗಕ್ಕೆ ಹೋಗುವ ಮುನ್ನ ಒಂದಿಷ್ಟು ಪೂರ್ವ ಪೀಠಿಕೆಯಾಗಿ ನೋಡುವುದಾದರೆ, ಒಮ್ಮೆ ದೇವೇಂದ್ರನು ತನ್ನ ಸ್ವರ್ಗದಲ್ಲಿ ಸಭೆಯೊಂದನ್ನ ಏರ್ಪಡಿಸಿರುತ್ತಾನೆ. ಅಲ್ಲಿ ವಿಶ್ವಾಮಿತ್ರ, ವಶಿಷ್ಟ ಮುನಿಗಳು ಇವ ಇವರನ್ನು ಒಳಗೊಂಡಂತೆ ಅನೇಕ ಋಷಿಮುನಿಗಳು ಕೂಡ ಆ ಸಭೆಯನ್ನು ಅಲಂಕರಿಸಿರುವಂತಹ ಸಂದರ್ಭ. ದೇವೇಂದ್ರ ಅವರನ್ನೆಲ್ಲ ಸತ್ಕರಿಸುತ್ತಾನೆ. ಬಳಿಕ ಇದಕ್ಕೆ ಪ್ರತಿಯಾಗಿ ವಿಶ್ವಾಮಿತ್ರನು ಇಂದ್ರನಿಗೆ ಕೋರಿಕೆ ಏನಾದರೂ ಇದೆಯೇ ಎಂದು ಕೇಳುತ್ತಾನೆ. ಇಂದ್ರನು ಒಂದು ಕೋರಿಕೆ ಇದೆ ಎಂದು ಕೇಳಿದು ಕೇಳುವಂತಹ ಸಂದರ್ಭ. ಅದು ಏನೆಂದರೆ, ಯಾವ ಐಶ್ವರ್ಯವಾಗಲಿ ತಪಶಕ್ತಿಯಾಗಲಿ ಅಗತ್ಯವಿಲ್ಲದೆ ರಾಜನಿಂದ ಬಡವನ ತನಕ, ಪಂಡಿತರಿಂದ ಪಾಮರ ತನಕ, ಸ್ತ್ರೀ ಪುರುಷರು ಎಲ್ಲರೂ ಆಚರಿಸಿ ಧನ್ಯವಾಗುವುದಕ್ಕೆ ಯಾವುದಾದರೂ ಪುಣ್ಯ ವ್ರತವಿದೆಯೇ ಎಂದು ಕೇಳುತ್ತಾನೆ. ಆಗ ವಿಶ್ವಾಮಿತ್ರನು ಮುಗುಳುನಗುತ್ತಾ ಹೇಳ್ತಾನೆ, ಅಲ್ಪರಿಗೆ ಅಲ್ಪವ್ರತ, ಮಹಾ ಮಹೋನ್ನತರಿಗೆ ಮಹಾವ್ರತ, ಅವರವರ ಅರ್ಹತೆಯನ್ನು ನೋಡಿ ವಿಧಿಸಬೇಕಾಗಿದೆ ಹೊರತು ಸರ್ವರು ಸುಲಭವಾಗಿ ಆಚರಿಸಲ್ಪಡಬಹುದಾದಂತಹ ಏಕೈಕ ವ್ರತವೆಂಬುದೇ ಇಲ್ಲ ಎಂದು ಹೇಳುತ್ತಾನೆ. ವಶಿಷ್ಟ ಮುನಿಗಳು ಇದಕ್ಕೆ ಪ್ರತಿಯಾಗಿ ಸರ್ವಜನ ಅನುಷ್ಠಾನವಾಗಿ, ಸರ್ವಜನ ಆಧಾರಕವಾಗಿ ವ್ರತಗಳಲ್ಲೆಲ್ಲ ಶ್ರೇಷ್ಠವಾದ ಸುಲಭವಾಗಿರುವುದು ಸತ್ಯವ್ರತ. ಸತ್ಯವೊಂದೇ ಸಕಲಾರ್ಥಕ, ಸತ್ಯವೇ ನಿತ್ಯ, ಸತ್ಯವನ್ನು ಮೀರಿದ ಧರ್ಮವಿಲ್ಲ, ಸಕಲ ಚರಾಚರ ರಾಶಿಗಳಿಗೆ ಸತ್ಯವೇ ಆಧಾರ ಎಂದು ಹೇಳುವರು. ಇದಕ್ಕೆ ವಿಶ್ವಾಮಿತ್ರನು, ನೀತಿ ಎಂಬುದು ಹೇಳುವುದಕ್ಕೆ ಸುಲಭ, ಆಚರಿಸುವುದಕ್ಕೆ ಕಷ್ಟ. ಜಗತ್ತಿಗೆ ಆಧಾರವಾದ ಸತ್ಯವನ್ನು ಶುದ್ಧವಾಗಿ ಆಚರಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ವಶಿಷ್ಠರು, ಸಕಲಾರ್ಥ ಸಾಧಕವಾದ ಸತ್ಯವ್ರತವನ್ನು ಆಚರಿಸುವ ಸರ್ವಯೋಗ್ಯನೆಂದು ಬೆಟ್ಟು ಮಾಡಿ ತೋರಿಸುವುದಕ್ಕೆ ಅರ್ಹನಾದ ಸತ್ಯ ಶರಣನೊಬ್ಬನಿದ್ದಾನೆ. ಅವನೇ ಭೂಲೋಕಾಧೀಶನು, ಮಹಾಪರಾಕ್ರಮನು, ನಿತ್ಯ ಶಾಂತನು, ಅಕಲೈಶ್ವರ್ಯನು, ಸಂಪತ್ತನೂ ಆದ ಅಯೋಧ್ಯನಾಥ ಶ್ರೀ ಹರಿಶ್ಚಂದ್ರ ಚಕ್ರವರ್ತಿ ಎಂದು ಹೇಳುವರು.
ವಿಶ್ವಾಮಿತ್ರನು ಇದಕ್ಕೆ ಪ್ರತಿಯಾಗಿ ಕಳ್ಳತನ, ಕಪಟತನ, ಹಠ, ನಿಷ್ಠುರ, ನಿರಂತರ ಸೌಖ್ಯವಿಲ್ಲದೆ ಒಂದು ಕ್ಷಣವೂ ಸಾಗದ ರಾಜ್ಯತಂತ್ರವನ್ನು ಕೈಯಲ್ಲಿಡಿದು ಐಶ್ವರ್ಯವಂತನಾಗಿ ಬದುಕಲು ಸಾಧ್ಯವೇ? ಅದು ಅಸಂಭವ ಎಂದು ನಾನು ಕೂಡ ನೋಡುತ್ತೇನೆ ಅವನೆಂತಹ ಸತ್ಯವಂತ ಎಂಬುದನ್ನು ಎಂದು ಹೇಳಿ ಅವನಿಗೆ ಇಲ್ಲ ಸಲ್ಲದ ಕಷ್ಟಗಳನ್ನು ನೀಡಿ ಪರೀಕ್ಷಿಸುತ್ತೇನೆ, ಅವನನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇನೆ ಎಂದು ವಶಿಷ್ಠ ಮುನಿಯವರ ಹತ್ತಿರ ಪ್ರತಿಜ್ಞೆಯನ್ನು ಮಾಡಿ ಭೂಲೋಕಕ್ಕೆ ಮರಳಿ ಬರುತ್ತಾನೆ. ಈ ಭೂಲೋಕಕ್ಕೆ ಬಂದೊಡನೆ ತನ್ನ ಮಂತ್ರಶಕ್ತಿಯಿಂದ ಕಾಡು ಮೃಗಗಳನ್ನು ಸೃಷ್ಟಿ ಮಾಡಿ ಅವುಗಳೆಲ್ಲ ಅಯೋದ್ಯೆ ನಗರಕ್ಕೆ ಹೋಗಿ ಹಾನಿ ಮಾಡುವ ಹಾಗೆ ಮಾಡ್ತಾನೆ. ಇದರಿಂದ ಜನರೆಲ್ಲರೂ ರಾಜನ ಬಳಿ ಹೋಗಿ ರಕ್ಷಿಸುವಂತೆ ಬೇಡಿದಾಗ ರಾಜ ಹರಿಶ್ಚಂದ್ರನು ಪ್ರಾಣಿಗಳನ್ನೆಲ್ಲ ಬೇಟೆಯಾಡುತ್ತಾ ಕಾಡನ್ನು ಸೇರುವಂತ ಸಂದರ್ಭ. ಈ ಬೇಟೆಯಾಡುತ್ತಾ ಹರಿಶ್ಚಂದ್ರನು ಒಂದು ಹಂದಿಯನ್ನು ಬೆನ್ನಟ್ಟಿ ಬಹುದೂರವಾಗಿ ತನಗೆ ಅರಿವೇ ಇಲ್ಲದಂತೆ ವಿಶ್ವಾಮಿತ್ರನು ಸೃಷ್ಟಿಸಿದ ಆಶ್ರಮವನ್ನು ಸೇರುತ್ತಾನೆ. ಇದನ್ನು ಕಂಡ ವಿಶ್ವಾಮಿತ್ರನ ಶಿಷ್ಯ ನಕ್ಷತ್ರಕನು, ನೀವು ಮಾಡಿದ ತಂತ್ರವೆಲ್ಲ ವ್ಯರ್ಥವಾಯಿತಲ್ಲ, ಈಗೇನು ಮಾಡುವಿರಿ ಎಂದು ಆತನನ್ನು ಹಾಸ್ಯಾಸ್ಪದವಾಗಿ ನೋಡುವಂಥದ್ದು. ಇದರಿಂದ ವಿಶ್ವಾಮಿತ್ರನು ತನ್ನಲ್ಲಿರುವ ಕೋಪ, ತಾಪ, ಸಿಟ್ಟು, ದ್ವೇಷ, ರೋಷದಿಂದ ಕೂಡಿದವನಾಗಿ ಹುಂಕಾರವನ್ನು ಮಾಡ್ತಾನೆ. ಇದರಿಂದ ಇಬ್ಬರು ತರುಣಿಯರು ಕೂಡ ಸೃಷ್ಟಿಯಾಗುವಂಥದ್ದು. ಈ ತರುಣಿಯರಿಗೆ ವಿಶ್ವಾಮಿತ್ರನು ದುರ್ಮಂತ್ರವನ್ನು ಬೋಧಿಸಿ ಹರಿಶ್ಚಂದ್ರನ ಬಳಿಗೆ ಕಳುಹಿಸುತ್ತಾನೆ. ಈ ತರುಣಿಯರು ಮತ್ತು ಹರಿಶ್ಚಂದ್ರನ ನಡುವೆ ನಡೆಯುವಂತಹ ಒಂದು ಪ್ರಸಂಗವೇ ಈ ಹೊಲತಿಯರ ಪ್ರಸಂಗ ಎಂಬುದನ್ನು ನಾವು ಪೂರ್ವ ಪೀಠಿಕೆಯಾಗಿ ಗಮನಿಸಬೇಕಾದಂಥದ್ದು. ಹಾಗಾದ್ರೆ ಈಗ ನಾವು ಈ ಹೊಲತಿಯರ ಪ್ರಸಂಗಕ್ಕೆ ಬರೋದಾದ್ರೆ, ಈ ಹೊಲತಿಯರ ಅದು ಹೊಲತಿಯರ ಪ್ರಸಂಗ ಅದು ಈ ಹೊಲತಿಯರ ಪ್ರಸಂಗ ಎಂಬುದನ್ನು ಚಂಡಾಲ ಕನ್ನಿಕೆಯರ ಪ್ರಸಂಗ, ಚಂಡಾಲ ಕನ್ಯಕಾ ಪ್ರಸಕ್ತಿ, ಗಾಣರಾಣಿಯರ ಪ್ರಸಂಗ, ಹೊಲತಿಯರ ಪ್ರಸಂಗ, ಮಾಯಾ ಕನ್ನಿಕೆಯರ ಪ್ರಕರಣ ಎಂಬ ಇತ್ಯಾದಿ ಹೆಸರುಗಳಿಂದ ಕೂಡ ಇದನ್ನ ಕರೆಯುವಂಥದ್ದನ್ನು ನೋಡಬಹುದಾಗಿದೆ. ವಿಶ್ವಾಮಿತ್ರನ ತಂತ್ರ ಮಂತ್ರ ಇವುಗಳಿಂದ ಸೃಷ್ಟಿಯಾದಂತಹ ತರುಣಿಯರು ಆತನ ಎಡಬದಿ ಮತ್ತು ಬಲಬದಿಯಲ್ಲಿ ಬಂದು ನಿಂತು ಏನು ಮಾಡಬೇಕೆಂದು ಹೇಳಿ ಎಂದಾಗ ಜನಪತಿ ಅಂದ್ರೆ ಜನರಿಗೆ ರಾಜನಾದಂಥವನು ನಮ್ಮಯ ತಪೋವನದಲ್ಲಿ ಓಡಾಡುತ್ತಿದ್ದಾನೆ, ನೀವು ಎಲ್ಲಾ ಬುದ್ಧಿಗಳನ್ನು ಉಪಯೋಗಿಸಿ ಅವನನ್ನು ಮರುಳು ಮಾಡಬೇಕೆಂದು ಹೇಳಿ ದುರ್ಮಂತ್ರವನ್ನು ಅವರಿಗೆ ಉಪದೇಶಿಸಿ ಕಳಿಸುತ್ತಾನೆ. ಇನ್ನು ವಿಶ್ವಾಮಿತ್ರನಿಂದ ಹೊರಟಂತಹ ಆ ಹೊಲತಿಯರು ಹರಿಶ್ಚಂದ್ರನನ್ನು ತಲುಪುತ್ತಿದ್ದಂತೆ ಅವರು ಹೇಗಿದ್ದರು ಎಂಬುದನ್ನು ರಾಘವಾಂಕನು ಅವರನ್ನು ವರ್ಣನೆ ಮೂಲಕ ಮಾಡುವ ವರ್ಣನೆಯನ್ನು ಮಾಡುವಂಥದ್ದು.
ಈ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾನೆ. ಅಂದ್ರೆ ಕಪ್ಪು ವರ್ಣದವರು, ಶ್ಯಾಮಲಾ ವರ್ಣದವರು ಎಂದು ಹೇಳುತ್ತಾ, ಕಾರಿರುಳ ಕನ್ಯೆಯರು, ಹಗಲನ್ನೇ ತಿನ್ನಲು ಬಂದಂತಹ ಕನ್ಯೆಯರು, ಹಾಗೆ ಸುರಾಸುರರು ಸಮುದ್ರದಲ್ಲಿ ಅಮೃತವನ್ನು ಮಥಿಸುವಾಗ ಅಮೃತಕ್ಕೂ ಮುಂಚೆ ವಿಷ ಬರುತ್ತದೆ. ಆ ವಿಷ ಕಪ್ಪು ವರ್ಣದಿಂದ ತುಂಬಿರುತ್ತದೆ. ಆ ಬಗೆಯಲ್ಲಿ ಕಪ್ಪು ವರ್ಣದ ಜಲದೇವತೆಗಳು ಬಂದ ಹಾಗೆ ಕಂಡರಂತೆ ಆ ಹರಿಶ್ಚಂದ್ರನಿಗೆ ಎಂದು ಕವಿಯು ವರ್ಣಿಸುವಂಥದ್ದು. ಹಾಗೆ ಮುಂದುವರಿದು ಬ್ರಹ್ಮನು ನೀಲಮಣಿಯಿಂದ ಪುತ್ತಳಿ ಮಾಡಿ ನಿಲ್ಲಿಸಿದಂತೆ ಇವರು ನಿಧಾನವಾಗಿ ಹರಿಶ್ಚಂದ್ರನ ಬಳಿ ಬಂದರು. ಆದರೆ ಅವರು ಬಂದವರೇ ಹರಿಶ್ಚಂದ್ರನನ್ನು ಹೊಗಳಲು ಮುಂದಾಗುತ್ತಾರೆ. ಅವನು ಶ್ವೇತವರ್ಣದವನಾಗಿದ್ದು ಅವನನ್ನು ಕಂಡು, ಅಯ್ಯೋ ರಾಯ, ನಮ್ಮ ರಾಯ, ರಾಯ ಕಂಟಕ, ರಾಯ ಜಗಜಟ್ಟಿ, ರಾಯ ದಲ್ಲಣ, ರಾಯ ಕೋಲಾಹಲ, ರಾಯ ಭುಜಬಲ ಭೀಮ, ರಾಯ ಮರ್ದನ, ರಾಯ ಜೀಯ, ರಾಯ ಚಿರಂಜೀವಿ ಎಂದು ಕೀರ್ತಿಸಿ ನೃತ್ಯ ಮಾಡಲು ಮುಂದಾಗುತ್ತಾರೆ. ಇವರ ಕುಣಿತ, ಹಾಡು, ವರ್ಣನೆ ಇವೆಲ್ಲವನ್ನು ಗಮನಿಸಿದ ಹರಿಶ್ಚಂದ್ರನಿಗೆ ಯಾಕಿರಬಹುದು ಎಂದು ತೋರದಾಗುತ್ತದೆ. ಮತ್ತು ಅದೇ ಸಂದರ್ಭದಲ್ಲಿ ವಿಶ್ವಾಮಿತ್ರನ ಆಶ್ರಮಕ್ಕೆ ಹೋಗದಿರು ಎಂದು ಆತನ ಗುರುಗಳಾದಂತಹ ಪರಾಶರ ಮುನಿಗಳು ಕೂಡ ಆತನಿಗೆ ಕಟ್ಟಾಜ್ಞೆಯನ್ನು ಕೂಡ ಮಾಡಿರ್ತಾರೆ. ಹಾಗೆ ಆ ವಿಶ್ವಾಮಿತ್ರ ಆಶ್ರಮಕ್ಕೆ ಹೋಗಿದ್ದು ಕೂಡ ಆತನಿಗೆ ಕಳವಳವನ್ನು ಉಂಟು ಕೂಡ ಮಾಡುತ್ತೆ ಮತ್ತು ಚಿಂತಾಕ್ರಾಂತನಾಗಿ ಕೂಡ ಮಾಡುವಂಥದ್ದು. ಇದಲ್ಲದೆ ಹಿಂದಿನ ರಾತ್ರಿಯ ವೇಳೆಯಲ್ಲಿ ಕನಸಿನಲ್ಲಿ ಕಳ್ಳರು ಬಂದು ತನ್ನ ಈ ಸಿಂಹಾಸನವನ್ನೇ ಕದ್ದು ಒಯ್ದಂತಹ ಕನಸು ಕೂಡ ಆತನಿಗೆ ಬಿದ್ದದ್ದು ಕೂಡ ನೆನಪಾಗುತ್ತದೆ. ಏಕೆಂದರೆ ಕನಸುಗಳು ಮುಂದೆ ನಡೆಯುವಂತಹ ಘಟನೆಗಳನ್ನು ಸೂಕ್ಷ್ಮಮತೀಯವಾಗಿ ತಿಳಿಸುವಂಥವು ಎಂಬುದು ಎಂದಿನಿಂದಲೂ ನಂಬಿಕೆಯಾಗಿರುವುದರಿಂದ ಇದು ಕೂಡ ಅವನಿಗೆ ಮರುಕಳಿಸುವಂಥದ್ದು. ಬಳಿಕ ಈ ಹಾಡಿದಂತಹ, ನೃತ್ಯ ಮಾಡಿದಂತಹ, ಹೊಗಳಿದಂತಹ ಇವರಿಗೆ ಏನನ್ನಾದರೂ ಕೊಟ್ಟು ಮನವನ್ನು ರಂಜಿಸಿದವರಿಗೆ ಏನನ್ನಾದರೂ ಉಡುಗೊರೆಯಾಗಿ ನೀಡಬೇಕೆಂಬುದು ಆತನ ಮನದಾಸೆಯಾಗಿತ್ತು. ಆ ಒಂದು ಕಾರಣಕ್ಕಾಗಿ ತನ್ನ ಮೈಮೇಲಿನ ಒಡವೆಗಳನ್ನು ಕಾಣಿಕೆಯಾಗಿ ನೀಡುತ್ತಾನೆ. ಆಗ ಆ ತರುಣಿಯರು, ಬಡತನದಿಂದಿರುವ ನಮಗೆ ಆನೆಯನ್ನು ಕೊಟ್ಟರೆ ಫಲವೇನು? ಆ ಆನೆಯನ್ನು ಸಾಕಿ ಸಲಹುವುದಕ್ಕೆ ಆಗುವುದೇ? ಹಾಗೆ ಬಾಯಾರಿ ನೀರು ಕುಡಿಯಲು ಬಂದ ನಮಗೆ ತುಪ್ಪ ಕೊಟ್ಟರೆ ಬಾಯಾರಿಕೆಯು ಹೋಗುವುದೇ? ರೋಗ ಬಂದು ನರಳುತ್ತಿರುವಾಗ ರಂಭೆಯ ತಂದು ನಿಲ್ಲಿಸಿದರೆ ಏನು ಫಲ? ನಾಳೆ ನಾಡಿದ್ದು ಸತ್ತೇ ಹೋಗುವಂತಹವನಿಗೆ ರಾಜ್ಯಭಾರ ಮಾಡೆಂದು ರಾಜ್ಯವ ಕೊಟ್ಟರೆ ಏನು ಫಲ? ಹಾಗೆಯೇ ನಾವು ಇಂತಹ ಬೆಂಕಿಯ ಬಿಸಿಲಲ್ಲಿ ಕುಣಿದು ನಿಮ್ಮನ್ನು ಮುದಗೊಳಿಸುತ್ತಿದ್ದೇವೆ, ಆದರೆ ನೀವು ನಮಗೆ ಒಡವೆ ಕೊಟ್ಟು ತೃಪ್ತರಾಗಿ ಎಂದರೆ ಹೇಗೆ ಎಂದು ತರುಣಿಯರು ನುಡಿಯುವಂಥದ್ದು.
ಹಾಗೆ ಮುಂದುವರೆದು ಮತ್ತೆ ಹೇಳ್ತಾರೆ, ಕಡಲಲ್ಲಿ ಬಿದ್ದವನಿಗೆ ತೆಪ್ಪವನ್ನು ಕೊಡಬೇಕು, ಬಡವನಿಗೆ ಚಿನ್ನವನ್ನು ಕೊಡಬೇಕು, ರೋಗಿಗೆ ಅಮೃತವನ್ನು ಕೊಡಬೇಕು, ಆಗ ಮಾತ್ರ ಸಂತೃಪ್ತಿ. ಹಾಗೆ ಈ ಸುಡು ಸುಡು ಬಿಸಿಲಿನಲ್ಲಿ ಬಾಯಿ ಬತ್ತಿ ಕುಳಿತಿರುವ ನಮಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನಿಟ್ಟು ಸಲಹು ಎಂದು ಹೇಳುವಂಥದ್ದು. ಇಲ್ಲಿ ನಾವು ಗಮನಿಸಬಹುದು, ಮುತ್ತಿನ ಸತ್ತಿಗೆ ಎನ್ನುವಂಥದ್ದು ಚುಂಬನ ಎಂಬುವಂಥ ಅರ್ಥದಲ್ಲಿ ನಮಗೆ ಪರಿ ಬರುವಂಥದ್ದು. ಆದರೆ ಒಳಾರ್ಥದಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಮುತ್ತಿನ ಸತ್ತಿಗೆ ಅಂದ್ರೆ ಶ್ವೇತಚಕ್ರ ಅನ್ನುವಂಥದ್ದು. ಅಂದ್ರೆ ಇದು ಅಧಿಕಾರ ಮತ್ತು ಘನತೆಯನ್ನು ಪ್ರತಿಬಿಂಬಿಸುವಂಥದ್ದು. ಈ ರೀತಿಯಾಗಿ ಕೇಳಿದ್ದರಿಂದ ಹರಿಶ್ಚಂದ್ರನು ಕೋಪಿತಗೊಳ್ಳುವಂಥದ್ದು. ಅವನು ಹೇಳ್ತಾನೆ ಮುಂದೆ, ಆ ಶ್ವೇತಚಕ್ರವನ್ನು ಕೇಳಿದ್ದಕ್ಕೆ ಕೋಪಿತಗೊಂಡು ನುಡಿತಾನೆ, ರಾಜ್ಯ ಪಟ್ಟವನ್ನು ಪಡೆಯಬೇಕು ಎಂದರೆ ಈ ಚಕ್ರ ಇರಬೇಕು, ಇದಿಲ್ಲದೆ ಹೋದರೆ ಅರಸುತನ ಸಿಗುವುದಿಲ್ಲ, ಅಷ್ಟು ಅಮೂಲ್ಯವಾದದ್ದು. ಇದನ್ನು ಕಂಡ ಹಗೆಗಳು ಯುದ್ಧ ರಂಗದಲ್ಲಿ ನಿಲ್ಲುವುದಿಲ್ಲ. ಇದಿದ್ದರೆ ರಾಜನ ಬಳಿ ಅಪಜಯ, ಬಡತನ, ಅಪಕೀರ್ತಿ ಅನ್ನುವಂಥದ್ದು ಸುಳಿಯುವುದಿಲ್ಲ. ಅಂಥದ್ದನ್ನೇ ನೀವು ಕೇಳುತ್ತೀರಲ್ಲ ಎಂದು ಕೋಪದಲ್ಲಿ ನುಡಿಯುತ್ತಾನೆ. ಇದು ಸಾರ ಸರ್ವವೂ ಆಗಿರುವಂತಹುದು ಒಬ್ಬ ರಾಜನಿಗೆ. ಇದನ್ನು ಸಿಕ್ಕ ಸಿಕ್ಕವರ ಕೈಗೆ ಕೊಡಬಾರದು. ವಂಶಗತವಾಗಿ ಬಂದಿರುವುದರಿಂದ ತಂದೆ ಇದ್ದ ಹಾಗೆ ಪಟ್ಟ ಕಟ್ಟುವಾಗ ಸಮರ್ಪಣಾ ಭಾವದಿಂದ ಅರ್ಪಿಸಿಕೊಂಡಿದ್ದರಿಂದ ಇದು ದೈವ ಇದ್ದ ಹಾಗೆ, ನೆರಳಿನ ತಂಪನ್ನು ನೀಡಿದ ತಾಯಿ ಇದ್ದ ಹಾಗೆ. ಇದನ್ನೇ ಕೇಳುತ್ತೀರಲ್ಲ, ನಿಮ್ಮಂತಹ ಹುಚ್ಚರು ಮೂರು ಜಗತ್ತಿನಲ್ಲಿ ಎಲ್ಲೂ ಇಲ್ಲ, ಹೋಗಿ ಹೋಗಿ ಎಂದು ಅವರಿಗೆ ಹೇಳುವಂಥದ್ದು. ಆಗ ಗಾಣರಾಣಿಯರು ಹೇಳುವಂಥದ್ದು, ಭೂಮಿಯೊಳಗೆ ನೀನು ಹೆಸರುಳ್ಳಂತ ದಾನಿ ಎಂದು ಕೇಳಿದ್ದೇವೆ, ಏನು ಕೇಳಿದರೂ ಕೊಡುವಂತಹ ನಿನ್ನಲ್ಲಿ ನಮ್ಮದೊಂದು ವಿನಂತಿ ಇದೆ ಎಂದು ಹೇಳುತ್ತಾ ಮತ್ತೆ ಏರು ಧ್ವನಿಯಲ್ಲಿ ನೀನು ನಮ್ಮನ್ನು ವರಿಸಿಕೋ, ಮದುವೆಯಾಗು, ವಲ್ಲಭನಾಗು ಎಂದು ಕೇಳಿಕೊಳ್ಳುತ್ತಾರೆ. ಹರಿಶ್ಚಂದ್ರನಿಗೆ ಕೋಪ ಎನ್ನುವಂಥದ್ದು ಮತ್ತಷ್ಟು ಕೆರಳುವಂತಾಗುತ್ತದೆ. ಆಗ ಅವನ ವಂಶದ ಬಗ್ಗೆ ಹೇಳಲಿಕ್ಕೆ ಮುಂದಾಗ್ತಾನೆ. ಈ ಜಗತ್ತಿನಲ್ಲಿ ಹುಟ್ಟಿ ಬಂದ ಮೊಟ್ಟ ಮೊದಲ ಸೂರ್ಯವಂಶ ನಮ್ಮದು. ಲಲಿತಾ ವಸುಮತಿ ಹುಟ್ಟಿದ ಸೂರ್ಯಕುಲದ ರಾಜ ನಾನು. ಕೀರ್ತಿಯಲ್ಲಿ ಭುಜಬಲದಲ್ಲಿ ಸಮವೆನಿಸಿದ ಇದುವರೆಗೂ ನಮಗೆ ಹೆಣ್ಣು ಕೊಡುವವರು ಹುಟ್ಟಿಲ್ಲ, ಯಾರೂ ಕೂಡ ಇಲ್ಲ. ಅಂತಹುದರಲ್ಲಿ ನೀವು ಹೊಲತಿಯರು ಬಂದು ನಾವು ಹೆಂಡತಿಯರು ಆಗುತ್ತೇವೆ ಅಂತಿದ್ದೀರಲ್ಲ, ಇದು ಕಾಲದ ಮಹಿಮೆಯೋ ಅಥವಾ ನೆಲದ ಮಹಿಮೆಯೋ ಶಿವಶಿವ ಎಂದು ನುಡಿಯುತ್ತಾನೆ. ಪ್ರತಿಯಾಗಿ ಗಾಣರಾಣಿಯರು, ಅರಸ, ಪವಿತ್ರವಾದ ಕ್ಷೀರವನ್ನು ಕೊಡುವ ಹಸುವಿನ ಕೆಚ್ಚಲಿನ ಮಾಂಸ ಉತ್ತಮವೇ? ಸಿಹಿಯಾದ ಜೇನನ್ನು ನೀವು ಸೇವಿಸುತ್ತೀರಲ್ಲ, ಅದು ನಿರ್ಮಿಸುವ ನೊಣ ಉತ್ತಮವೇ? ಕಸ್ತೂರಿ ಕೊಡುವ ಮೃಗನಾಭಿಯನ್ನು ಶ್ರೇಷ್ಠ ಎಂದು ನೀವು ಹೇಳುತ್ತೀರಲ್ಲವೇ? ಎಲ್ಲವನ್ನೂ ದೇವರಿಗೆ ಸಮರ್ಪಿಸ್ತೀರಲ್ಲ, ಅವು ಸರಿ ಅನಿಸುತ್ತವೆ. ಆದರೆ ನಮ್ಮಲ್ಲಿ ಗುಣರೂಪಗಳು ಇರುವಾಗಲೂ ಕೂಡ ಕುಲದ ಮಾತು ನೀವೇಕೆ ಆಡುತ್ತೀರಿ ಎಂದು ಅವರು ಉತ್ತರವಾಗಿ ನೀಡುವಂಥದ್ದು.
ಅದಕ್ಕೆ ಹರಿಶ್ಚಂದ್ರನು ಹೇಳ್ತಕ್ಕಂಥದ್ದು, ಹೌದೌದು, ನೀವು ಬಚ್ಚಲು ನೀರ ಇದ್ದ ಹಾಗೆ, ಕೆಸರಿನ ನೀರು ಇದ್ದ ಹಾಗೆ, ತಿಳಿಯಾಗಿ ಇದ್ದಾವೆ ಎಂದ ಮಾತ್ರಕ್ಕೆ ಅದು ಸ್ನಾನ ಮಾಡಲು ಯೋಗ್ಯವೇ? ನಾಯಿಯ ಹಾಲು ಕುಡಿಯಲು ಯೋಗ್ಯವೇ? ಮಸಣದಲ್ಲಿ ಬೆಳೆದ ಹೂ ಮುಡಿಯುವುದಕ್ಕೆ ಯೋಗ್ಯವೇ? ಎಲ್ಲಾದರೂ ಉಂಟೆ? ಒಲತಿಯರಾದ ನಿಮ್ಮಲ್ಲಿ ಸೊಕ್ಕಿದೆ, ರೂಪಿನ ಗಾಡಿದೆ, ಜಾಣತನವಿದೆ, ಆದರೆ ನೀವು ಮುಟ್ಟಲು ಯೋಗ್ಯರಾ ಎಂದು ಪ್ರಶ್ನಿಸುವಂಥದ್ದು. ಇದಕ್ಕೆ ಅತ್ಯಂತ ಸೊಗಸಾಗಿ ಅವರು ಪ್ರಕ್ರಿ ಪ್ರತಿಕ್ರಿಯೆಯನ್ನು ನೀಡುವಂಥದ್ದು. ಹೇಳ್ತಾರೆ, ನೀವು ಕಿವಿಯಿಂದ ನಮ್ಮ ಹಾಡನ್ನು ಕೇಳಿದಿರಿ, ಆದರೆ ಕಿವಿಗೆ ಒಲೆ ಎಂಬುದು ಇಲ್ಲ. ಮಾತನಾಡಿ ಹೊಗಳಿಸಿದ್ರಿ, ಆ ಬಾಯಿಗೆ ಒಲೆ ಎಂಬುದು ಇಲ್ಲ. ನಮ್ಮ ರೂಪ ಲಾವಣ್ಯ ನೋಡಿ ಮೆಚ್ಚಿಕೊಂಡಿರಿ, ನಿಮ್ಮ ಆ ಕಣ್ಣುಗಳಿಗೆ ಒಲೆ ಎಂಬುದು ಇಲ್ಲ. ನಮ್ಮ ಮೈಯಿಂದ ಬರುವಂತಹ ಸುಗಂಧ ಗಾಳಿಯನ್ನು ಆಸ್ವಾದ ಕೂಡ ಮಾಡಿದಿರಿ, ಆ ಮೂಗಿಗೆ ಒಲೆ ಎಂಬುದು ಇಲ್ಲ. ಆದರೆ ನಮ್ಮನ್ನು ಮುಟ್ಟುವ, ಸ್ಪರ್ಶಿಸುವ ಈ ಚರ್ಮಕ್ಕೆ ಒಲೆಯಾದೀತೆ? ಅರಸ, ನಿಮ್ಮ ಈ ತರ್ಕದ ಪ್ರಕಾರ ಪಂಚೇಂದ್ರಿಯಗಳಲ್ಲಿ ನಾಲ್ಕು ಅಧಮ, ಒಂದು ಅಧಿಕವಾಯಿತೆ ಎಂದು ಪ್ರಶ್ನೆ ಇಡುವಂಥದ್ದು. ಎಂತಹ ಪ್ರಶ್ನೆ ಇದು! ಮತ್ತೆ ಮುಂದುವರೆದು ನೋಡೋದು ಆದ್ರೆ ಅದಕ್ಕೆ ಹರಿಶ್ಚಂದ್ರ ಹೇಳ್ತಾನೆ, ಯಾವುದಕ್ಕೆ ಯಾವುದನ್ನು ಹೋಲಿಸಿ ಹೇಳುತ್ತಾ ಇದ್ದೀರಿ ನೀವು? ನಯನೇಂದ್ರಿಯಗಳು ಎಂದಾದರೂ ಸ್ಪರ್ಶ ಮಾಡುತ್ತವೆಯೇ? ಎಂಥ ಬಂಡತನದ ಮಾತಿದು! ಕೆಂಡವನ್ನು ಮುಟ್ಟಿದರೆ ಸುಡುತ್ತದೆಯೇ ಹೊರತು ಮೂಸಿದರೆ ಅಲ್ಲ. ಹಾಗೆ ನಿಮ್ಮ ಸ್ಪರ್ಶದಿಂದ ಪವಿತ್ರತೆ ಹಾಳಾಗುತ್ತದೆ ಎಂದು ಹೇಳುತ್ತಾನೆ. ಮತ್ತೆ ಮುಂದುವರೆದ ಒಲತಿಯರು ಹೇಳ್ತಕ್ಕಂಥದ್ದು, ಹಾ ರಾಜನಲ್ಲಿ ಭಿನ್ನಹ ಮಾಡುವಂತಹ ರೀತಿಯಾಗಿರುವಂಥದ್ದು ಇದು. ಯಾವುದೋ ಶಾಪ ತಟ್ಟಿದ್ದರಿಂದ ನಾವು ಕೆಳಕುಲದಲ್ಲಿ ಹುಟ್ಟಬೇಕಾಯಿತು. ನಿನ್ನ ಸಂಘದಿಂದ ನಾವು ಶುದ್ಧವಾಗುತ್ತೇವೆ ಎಂಬ ಅಪೇಕ್ಷೆಯಿಂದ ಬಂದಿರುವಂಥದ್ದು. ಪಾಪಿಗಳ ಪಾಪಗಳನ್ನು ತೊಳೆಯುವಂತಹ ಗಂಗೆಗೆ ಈಗಲೂ ನಾವು ಪವಿತ್ರ ಎಂದು ಹೇಳುವುದಿಲ್ಲವೇ? ಅಂತಹ ಅವಳಿಗೂ ಪಾಪ ತಟ್ಟುತ್ತದೆಯೇ? ಇಲ್ಲವಲ್ಲ. ಹಾಗಾಗಿ ನಾವು ನಿಮ್ಮ ಜೊತೆ ಇದ್ದರೆ ನಾವು ಕೂಡ ಪವಿತ್ರ ಆಗುತ್ತೇವೆ, ನೀವು ಅಶುದ್ಧರಾಗುವುದಿಲ್ಲ ಎಂದು ಅವರು ನುಡಿಯುವಂಥದ್ದು. ಮತ್ತೆ ಅದಕ್ಕೆ ಹರಿಶ್ಚಂದ್ರನ್ ಹೇಳುವಂಥದ್ದು, ನಿಮ್ಮ ಕುಲವನ್ನು ನಾವು ಪರಿಶುದ್ಧ ಮಾಡಬೇಕು ಎಂದು ನನ್ನ ಕುಲವನ್ನು ನಾನು ಹಾಳು ಮಾಡಿಕೊಳ್ಳುವುದಕ್ಕೆ ಆಗುತ್ತದೆಯೇ ಎಂದು ಕೇಳುವಂಥದ್ದು. ಜೊತೆಗೆ ಒಂದು ನಿದರ್ಶನವನ್ನು ಕೂಡ ಅವನು ನೀಡುವಂಥದ್ದು. ಒಂದು ಇಡೀ ಕುಲದ ಹಾಲನ್ನು ಕೆಡಿಸುವುದಕ್ಕೆ ಎಷ್ಟು ಹನಿ ಉಳಿಯು ಬೇಕಾಗಬಹುದು? ಒಂದು ಎರಡು ಆದರೆ ಸಾಕು. ಹಾಗೆಯೇ ನಿಮ್ಮ ಕುಲದ ಶುದ್ಧತೆಗಾಗಿ ನಾನು ಅಶುದ್ಧನಾಗಲಾರೆ ಎಂದು ಹೇಳ್ತಾರೆ. ಅದಕ್ಕೆ ಕೋಪಿತವಾಗಿ ಗಾಣರಾಣಿಯರು ನುಡಿಯುವಂಥದ್ದು, ಮಹಾರಾಜ, ಮಾತಿಗೊಂದು ಮಾತು ಬೆಳೆಯುತ್ತಾ ಹೋಗುತ್ತದೆ. ನಿನ್ನ ಖ್ಯಾತಿ, ಪರಾಕ್ರಮ, ಸದ್ಗುಣ ಎಲ್ಲವನ್ನೂ ಕೇಳಿ ನಾವು ಬಂದಿದ್ದೇವೆ ಎಂದು ಹೇಳುವಂಥದ್ದು.
ಅದಕ್ಕೆ ಅರಸ ಹೇಳುವಂಥದ್ದು, ನನ್ನಲ್ಲೀಗ ಹಲವಾರು ಒಲತಿಯರು ಇದ್ದಾರೆ, ನೀವು ಬಂದು ಮಾಡೋದಾದರೂ ಏನು ಎಂದಾಗ ಅವರು, ನಿಮ್ಮನ್ನು ಮತ್ತಷ್ಟು ಒಲಿಸಿಕೊಳ್ಳುವ ಪ್ರಯತ್ನವನ್ನು ನಾವು ಮಾಡುತ್ತೇವೆ, ಒಂದು ವೇಳೆ ಅದಕ್ಕೂ ನೀವು ಒಪ್ಪದೇ ಹೋದರೆ ಮರ ಇಡುತ್ತಾ ನಿಮ್ಮ ಬಗ್ಗೆ ಬೀದಿ ಬೀದಿಯಲ್ಲಿ ಅಪಪ್ರಚಾರ ಮಾಡುತ್ತೇವೆ ಎಂದು ಕೋಪದಿಂದ ತೆಗಳುವಂತಹ ಮಾತನ್ನು ಆಡುವಂಥದ್ದು. ಇದರಿಂದ ಕೋಪಿತನಾದಂತಹ ಹರಿಶ್ಚಂದ್ರನು ಅವರನ್ನು ಹೊಡೆಯುವುದಕ್ಕೆ ಮುಂದಾಗ್ತಾನೆ. ತನ್ನ ಚಾಟಿಯಿಂದ ಅವರಿಗೆ ರಕ್ತ ಸುರಿಯುವ ಹಾಗೆ, ಎದೆಯು ನಡುಗುವ ಹಾಗೆ ಬಾರಿಸುತ್ತಾನೆ. ಇದರಿಂದ ನೋವನ್ನು ಅನುಭವಿಸುತ್ತಾ ವಿಶ್ವಾಮಿತ್ರನ ಬಳಿ ಅವರು ಓಡಿ ಬರುತ್ತಾರೆ. ವಿಶ್ವಾಮಿತ್ರನು ಏನಾಯಿತು ಎಂದಾಗ ಅವರು ಸಂಗತಿಯನ್ನು ತಿಳಿಸುವಂಥದ್ದು ಮತ್ತು ಯಾರ ಮನೆಯವರು ಎಂದು ಕೇಳಿದಾಗ ವಿಶ್ವಾಮಿತ್ರ ಮುನಿಯ ಮನೆಯವರು ಎಂದರೂ ಕೂಡ ರಾಯನೆದ್ದು ಕೈಯಾರೆ ಸೆದೆಬಡಿದನು ಎಂದು ಹೇಳುವಂಥದ್ದು. ಏನೂ ಅಪರಾಧ ಮಾಡದ ನಮ್ಮನ್ನು ಅಲ್ಲಿ ಕಳಿಸಿದೀರಲ್ಲ ಎಂದು ಗೋವೆರೆಯುತ್ತಾರೆ. ಅದಕ್ಕೆ ವಿಶ್ವಾಮಿತ್ರನು ನಿಮ್ಮ ಕಾರ್ಯವಿನ್ನು ಆಯಿತು ಎಂದು ಅವರನ್ನು ತನ್ನ ಮಂತ್ರದಿಂದ ಮಂತ್ರಶಕ್ತಿಯಿಂದ ಅವರನ್ನು ಮಾಯವನ್ನಾಗಿ ಮಾಡುತ್ತಾನೆ ಮತ್ತು ತನ್ನ ಮನದಲ್ಲಿ ಇನ್ನು ನನ್ನ ಮನೋರಥವು ಈಡೇರಿತು ಎಂದು ಖುಷಿಯಿಂದ ಮುಗುಳ್ನಗೆಯನ್ನು ಕೂಡ ಬೀರುತ್ತಾನೆ. ಇದಿಷ್ಟು ಹರಿಶ್ಚಂದ್ರನ ಕಾವ್ಯದಲ್ಲಿ ಬರುವಂತಹ ಹೊಲತಿಯರ ಪ್ರಸಂಗ. ಈ ಹೊಲತಿಯರ ಪ್ರಸಂಗವನ್ನು ಕುರಿತು ಕುವೆಂಪು ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಅದೇನೆಂದ್ರೆ, ಅಭಿನಯ ಕ್ರಿಯೆಯಿಂದ ದೃಷ್ಟಿಯಿಂದಲೂ ವಿಶೇಷತಃ ಸಂವಾದ ದೃಷ್ಟಿಯಿಂದಲೂ ಆ ದೃಶ್ಯ ಅತ್ಯಂತ ನಾಟಕೀಯವಾಗಿದೆ. ವಾಕ್ಯ ಪ್ರತಿವಾಕ್ಯಗಳು, ವಾದ ಪ್ರತಿವಾದಗಳು, ಉಪಮಾನ ಪ್ರತ್ಯುಪಮಾನಗಳು ಹಿಂದಕ್ಕೂ ಮುಂದಕ್ಕೂ ಬಾಣಗಳಂತೆ ವೇಗದಿಂದ ಮಿಂಚುತ್ತವೆ. ಮಾಯಾದ ವಲಯರ ವಾದದ ಯುಕ್ತಿಗೆ ಬೆರಗಾಗಿ ಕೈ ಚಪ್ಪಾಳೆ ತಟ್ಟುವ ನಾವು ಒಡನೆಯೇ ಹರಿಶ್ಚಂದ್ರನ ಪ್ರತಿಯುಕ್ತಿಗೆ ಬೆಕ್ಕಸಗೊಂಡು ಹಿಗ್ಗಿ ಕರತಾಡನ ಮಾಡ್ತೇವೆ. ಸಮಬಲರಾದ ವಟುಭಟರ ದ್ವಂದ್ವ ಯುದ್ಧದಲ್ಲಿ ಸೋಲು ಯಾರಿಗೆ ಎಂಬುದು ಸಂದೇಹಾಸ್ಪದವಾಗಿರುವಂತೆ ನಾವು ಸಂಶಯಗ್ರಸ್ತರಾಗ್ತೇವೆ. ಅಯ್ಯೋ, ಮಾಯದ ಬಲೆಯರ ಈ ಮಾತಿಗೆ ದೊರೆ ಏನು ತಾನೇ ಉತ್ತರ ಕೊಡಬಲ್ಲನು ಎಂದುಕೊಳ್ಳುವಷ್ಟರಲ್ಲಿ ಆತನು ಸಮಂಜಸವಾದ ಪ್ರತಿಭಾವ ಪೂರ್ಣವಾದ ಉತ್ತರದ ವೈಖರಿಯನ್ನು ನೋಡಿ ಆನಂದದಿಂದ ಕುಣಿದಾಡುತ್ತೇವೆ. ಇಂತಹ ವಾಗ್ಯುದ್ಧಗಳು ಸಾಹಿತ್ಯ ಪ್ರಪಂಚದಲ್ಲಿ ಬಹಳ ನಡೆದಿಲ್ಲ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು. ಹಾಗೆಯೇ ನಾವು ಈ ಒಂದು ಪ್ರಸಂಗದ ಮೂಲಕ ಕೆಲವು ಅಂಶಗಳನ್ನು ನಾವು ನೋಡೋದಾದ್ರೆ, ಹರಿಶ್ಚಂದ್ರನು ಒಬ್ಬ ರಾಜನಾಗಿದ್ದುಕೊಂಡು ಇಡೀ ಸಾಮ್ರಾಜ್ಯದಲ್ಲಿರುವಂತಹ ಪ್ರಜೆಗಳೆಲ್ಲರೂ ಸಮಾನರು, ಅವರನ್ನು ಸಮಾನ ದೃಷ್ಟಿಯಿಂದ ಕಾಣಬೇಕು ಎಂಬಂತಹ ಮನೋಭಾವವನ್ನು ಉಳ್ಳವನಾಗಿರಬೇಕಾಗಿದೆಯೇ ವಿನಃ ಇಲ್ಲಿ ಹರಿಶ್ಚಂದ್ರನ ಇಬ್ಬರು ಕನ್ಯೆಯರನ್ನು ಕುರಿತು ಒಲೆತೀರು ಎಂದು ಸಂಬೋಧಿಸಿದ ಸಮಂಜಸವಾಗಿಲ್ಲ ಎಂಬುದು ನಮಗೆ ಗಮನಿಸಬೇಕಾದಂಥದ್ದು. ಹಾಗೆಯೇ ಬ್ರಾಹ್ಮಣ ಬ್ರಾಹ್ಮಣರ ನಡುವೆ ವೈಷಮ್ಯ ಎಂಬುದು ಬಂದಾಗ ಅಲ್ಲಿ ರಾಜ ಬಲಿಪಶು ಆಗುವಂಥದ್ದು. ಹಾಗೆಯೇ ಬ್ರಾಹ್ಮಣ ಬ್ರಾಹ್ಮಣರ ನಡುವೆ ವೈಷಮ್ಯ ಎಂಬುದು ಬಂದಾಗ ಅಲ್ಲಿ ರಾಜ ಬಲಿಪಶು ಆಗುವುದು. ಹಾಗೆಯೇ ಬ್ರಾಹ್ಮಣ ಕ್ಷತ್ರಿಯ ನಡುವೆ ವೈಷಮ್ಯ ಎಂಬುದು ಬಂದಾಗ ಕೆಳವರ್ಗದವರು ಬಲಿಪಶು ಆಗುವುದನ್ನು ನಾವು ಗಮನಿಸಬಹುದಾಗಿರುವಂಥದ್ದು. ಇದಿಷ್ಟು ರಾಘವಾಂಕನು ರಚಿಸಿದಂತಹ ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂತಹ ಹೊಲತಿಯರ ಪ್ರಸಂಗ ಕುರಿತು. ಎಲ್ಲರಿಗೂ ಧನ್ಯವಾದಗಳು.